ದೋಸ್ತ ಅವ್ರು ಕೊಟ್ಟಾಗ ನಂದು ಹೆಮ್ಮೆ ಅಂತೇನೆ.
ಹಾಂ
ಹಾವೇರಿ ಜಿಲ್ಲೆಕ್ಕೆ ಅಂದ್ರೆ ಉತ್ತರ ಕನ್ನಡಕ್ಕೆ ಒಂದು ಹೆಮ್ಮೆ ತಂದನಂತಂದು ಭಾಳ ಉತ್ತಮ,
ಹಾಂ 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 ಹಾಂ
ಭಾಳ ಉತ್ತಮ.
ಹಾಂ
ಯಾಕಂದ್ರೆ ಈ ಕರ್ನಾಟಕದಾಗ ಉತ್ತರ ಕನ್ನಡದಾಗ ಎರಡು ಜಿಲ್ಲೆ, ಹಾವೇರಿ ಜಿಲ್ಲಾಗ ಒಬ್ಬವ, ಇನ್ನೊಬ್ಬ ಅದಾನ, ಇನ್ನೊಬ್ಬ ಹನುಮಂತ. ಹನುಮಂತ ಅಂದ್ರೆ ಗಲ್ಗಿದ ಗದಾನದ.
ಹ್ಞೂ ಹ್ಞೂ
ಇವತ್ತಂದ್ರೆ ಪೊಸಿಷನ್ ಅಂತಂದ್ರೆ ಇವತ್ತು ಭಾಳ ಉತ್ತಮ, ಕರ್ನಾಟಕ ಉತ್ತಮ ಒಂದು ಬೆಳವಣಿಗೆ ಬೆಳೆದಾನ ಅಂತಂದು ಭಾಳ ಉತ್ತಮ ಅಂತ ನನ್ನ ಅನಿಸಿಕೆ.
ಹ್ಞೂ ಅಷ್ಟೇ ಸರಳ ವ್ಯಕ್ತಿ ಅಂತಂದು ಹೇಳ್ತಾರೆ.
ಹೌದು,
ಅವನು ಯಾವಾಗಲೂ ಅಲ್ಲಿ ಹಂಗದ, bigg boss ಮನೆಯಲ್ಲೂ ಹಂಗೆ ಇದ್ದ.
ಈಗ ಬಡತನ ಪರಿಸ್ಥಿತಿ ಬಂದಿದ್ದಾನ ಕರೆ, ಕೂಲಿ ಕಾದಂಗೆ ಕರೆ.
ಹ್ಞೂ ಹ್ಞೂ
ಆ ಒಂದು ಟೈಮ್ದಾಗ ಅವನ ಮನೆ ಏನು ಪರಿಸ್ಥಿತಿ ಇದ್ದಿಲ್ಲ, ಒಂದು ಊಟಕ್ಕೆ ಇದ್ದಿದ್ದಿಲ್ಲ, ನಾಲ್ಕು ಕುರಿ ಇದ್ವು ಮೇಯ್ತಿದ್ದ.
ಹ್ಞೂ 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 ಹ್ಞೂ
ಆ ಟೈಮ್ದಾಗ ನೀವು ಹಾಡು ಹೊಳ್ಕೊಂತ ಎಲ್ಲ ಹಾಡ್ಕೊಂತ ಹಾಗೆ ಈಗ ಇಂಪ್ರೂವ್ಮೆಂಟ್ ಅಂತ ಅಂತ ಭಾಳ ಹೋದ್ ನಮ್ದು ಹಾವೇರಿ ಜಿಲ್ಲೆದಾಗ ಉತ್ತರ ಕನ್ನಡದಾಗ ಭಾಳ ಉತ್ತಮ ಅಂತ ಭಾಳ ಬೆಳೆದಾನ ಅಂತಂದ್ರೆ ನಾನು ಹೆಮ್ಮೆ ಪಡ್ತೇನೆ ಅಂತ ನನ್ನ ಕೆಲಸ ಅಂತ.
ಹ್ಞೂ ಹ್ಞೂ ಈಗ ಇನ್ನೊಂದಿಷ್ಟು ಜನ ಹೇಳ ಅಂತಾರ, ಅವ್ನು ಸಿನಿಮಾನು ಮಾಡಬೇಕು, ಹೋದ ಸಲ ಸಿನಿಮಾ ಬಂದ್ರೆ ಬಿಟ್ಟ ಈ ಸಲ ಸಿನಿಮಾ ಮಾಡ್ಬೇಕವ ಅಂತ ಅಂತಾರ.
ಹಾಂ ಹೌದು,
ಹಾಂ, ಈಗ ಅವಕಾಶ ಬಂದ್ರೆ ಹೆಂಗೆ ಮಾಡ್ಬೇಕ್ರಿ ಅವ?
ಆ ಅವಕಾಶ ಬಂದ ಅವಂದು ಅನಿಸಿಕೆ ಅದ, ಅವನು ಬಿಟ್ಟು ಕೊಟ್ಟಿದ್ದದು.
ಹಾಂ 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 ಹಾಂ
ಅವ ಅಂತಂದ್ರೆ ಲೆಕ್ಕ ಸ್ಟಾರ್ ಆಗ್ಬಾರ್ದು.
ಹಾಂ
ಒಂದು ಗಾಯಕ ಅಂತಂದ್ರೆ ಗಾಯಕ ಅಂತ ಒಂದು ಗೋಲ್ಡ್ ಸ್ಟಾರ್ ಆಗ್ಬೋದು.
ಹ್ಞೂ
ಗಾಯಕ ಅಂದ್ರೆ ಅದ ಇವ್ ಯಾರು CB ಯಾವ್ದು SP Balasubrahmanya ಆತ, ಅವ್ರಿಗಿಂತ ಹೆಚ್ಚಿಗೆಯಿಂದ ಜಾನಪದದಿಂದ ಹೆಚ್ಚಿಗೆ ಬೆಳ್ಬೋದು.
ಹ್ಞೂ ಹ್ಞೂ ಆಯ್ತು, ನಿಮ್ಮ ಹೆಸರು?
ನನ್ನ ಉದಾಹರಣೆ ಆ ಮುಕ್ತಾರ್ ಅಹಮದ್
ಮುಕ್ತಾ ಅಹ್ಮದ್.
ದೋಸ್ತ ಅವ್ರು ಕೊಟ್ಟಾಗ ನಂದು ಹೆಮ್ಮೆ ಅಂತೇನೆ.
ಹಾಂ
ಹಾವೇರಿ ಜಿಲ್ಲೆಕ್ಕೆ ಅಂದ್ರೆ ಉತ್ತರ ಕನ್ನಡಕ್ಕೆ ಒಂದು ಹೆಮ್ಮೆ ತಂದನಂತಂದು ಭಾಳ ಉತ್ತಮ,
ಹಾಂ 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 ಹಾಂ
ಭಾಳ ಉತ್ತಮ.
ಹಾಂ
ಯಾಕಂದ್ರೆ ಈ ಕರ್ನಾಟಕದಾಗ ಉತ್ತರ ಕನ್ನಡದಾಗ ಎರಡು ಜಿಲ್ಲೆ, ಹಾವೇರಿ ಜಿಲ್ಲಾಗ ಒಬ್ಬವ, ಇನ್ನೊಬ್ಬ ಅದಾನ, ಇನ್ನೊಬ್ಬ ಹನುಮಂತ. ಹನುಮಂತ ಅಂದ್ರೆ ಗಲ್ಗಿದ ಗದಾನದ.
ಹ್ಞೂ ಹ್ಞೂ
ಇವತ್ತಂದ್ರೆ ಪೊಸಿಷನ್ ಅಂತಂದ್ರೆ ಇವತ್ತು ಭಾಳ ಉತ್ತಮ, ಕರ್ನಾಟಕ ಉತ್ತಮ ಒಂದು ಬೆಳವಣಿಗೆ ಬೆಳೆದಾನ ಅಂತಂದು ಭಾಳ ಉತ್ತಮ ಅಂತ ನನ್ನ ಅನಿಸಿಕೆ.
ಹ್ಞೂ ಅಷ್ಟೇ ಸರಳ ವ್ಯಕ್ತಿ ಅಂತಂದು ಹೇಳ್ತಾರೆ.
ಹೌದು,
ಅವನು ಯಾವಾಗಲೂ ಅಲ್ಲಿ ಹಂಗದ, bigg boss ಮನೆಯಲ್ಲೂ ಹಂಗೆ ಇದ್ದ.
ಈಗ ಬಡತನ ಪರಿಸ್ಥಿತಿ ಬಂದಿದ್ದಾನ ಕರೆ, ಕೂಲಿ ಕಾದಂಗೆ ಕರೆ.
ಹ್ಞೂ ಹ್ಞೂ
ಆ ಒಂದು ಟೈಮ್ದಾಗ ಅವನ ಮನೆ ಏನು ಪರಿಸ್ಥಿತಿ ಇದ್ದಿಲ್ಲ, ಒಂದು ಊಟಕ್ಕೆ ಇದ್ದಿದ್ದಿಲ್ಲ, ನಾಲ್ಕು ಕುರಿ ಇದ್ವು ಮೇಯ್ತಿದ್ದ.
ಹ್ಞೂ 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 ಹ್ಞೂ
ಆ ಟೈಮ್ದಾಗ ನೀವು ಹಾಡು ಹೊಳ್ಕೊಂತ ಎಲ್ಲ ಹಾಡ್ಕೊಂತ ಹಾಗೆ ಈಗ ಇಂಪ್ರೂವ್ಮೆಂಟ್ ಅಂತ ಅಂತ ಭಾಳ ಹೋದ್ ನಮ್ದು ಹಾವೇರಿ ಜಿಲ್ಲೆದಾಗ ಉತ್ತರ ಕನ್ನಡದಾಗ ಭಾಳ ಉತ್ತಮ ಅಂತ ಭಾಳ ಬೆಳೆದಾನ ಅಂತಂದ್ರೆ ನಾನು ಹೆಮ್ಮೆ ಪಡ್ತೇನೆ ಅಂತ ನನ್ನ ಕೆಲಸ ಅಂತ.
ಹ್ಞೂ ಹ್ಞೂ ಈಗ ಇನ್ನೊಂದಿಷ್ಟು ಜನ ಹೇಳ ಅಂತಾರ, ಅವ್ನು ಸಿನಿಮಾನು ಮಾಡಬೇಕು, ಹೋದ ಸಲ ಸಿನಿಮಾ ಬಂದ್ರೆ ಬಿಟ್ಟ ಈ ಸಲ ಸಿನಿಮಾ ಮಾಡ್ಬೇಕವ ಅಂತ ಅಂತಾರ.
ಹಾಂ ಹೌದು,
ಹಾಂ, ಈಗ ಅವಕಾಶ ಬಂದ್ರೆ ಹೆಂಗೆ ಮಾಡ್ಬೇಕ್ರಿ ಅವ?
ಆ ಅವಕಾಶ ಬಂದ ಅವಂದು ಅನಿಸಿಕೆ ಅದ, ಅವನು ಬಿಟ್ಟು ಕೊಟ್ಟಿದ್ದದು.
ಹಾಂ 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 ಹಾಂ
ಅವ ಅಂತಂದ್ರೆ ಲೆಕ್ಕ ಸ್ಟಾರ್ ಆಗ್ಬಾರ್ದು.
ಹಾಂ
ಒಂದು ಗಾಯಕ ಅಂತಂದ್ರೆ ಗಾಯಕ ಅಂತ ಒಂದು ಗೋಲ್ಡ್ ಸ್ಟಾರ್ ಆಗ್ಬೋದು.
ಹ್ಞೂ
ಗಾಯಕ ಅಂದ್ರೆ ಅದ ಇವ್ ಯಾರು CB ಯಾವ್ದು SP Balasubrahmanya ಆತ, ಅವ್ರಿಗಿಂತ ಹೆಚ್ಚಿಗೆಯಿಂದ ಜಾನಪದದಿಂದ ಹೆಚ್ಚಿಗೆ ಬೆಳ್ಬೋದು.
ಹ್ಞೂ ಹ್ಞೂ ಆಯ್ತು, ನಿಮ್ಮ ಹೆಸರು?
ನನ್ನ ಉದಾಹರಣೆ ಆ ಮುಕ್ತ.